ಆಕಾಶವಾಣಿ ಭದ್ರಾವತಿ.
ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಧಾರೆ ಮತ್ತು ಅವರ ಪ್ರಭಾವಗಳಿಂದ ಪ್ರೇರಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಪರಮಪೂಜ್ಯ ಗುರುಗಳಾದ ಬಸವನಾಗಿದೇವ್ ಶರಣರ ಜೊತೆಯಲ್ಲಿ ಇದ್ದೇವೆ. ಗುರುವಚನ ಉಪದೇಶ, ಗುರುವಚನ ವರಭಕ್ತಿ, ಗುರುವಚನ ಮೋಕ್ಷಕ್ಕೆ ಪದ ಹದುವೆ, ಗುರುವಚನ ಪರಮಾರ್ಥವಯ್ಯ ಎಂಬ ಕವಿವಾಣಿಯಂತೆ ಗುರುವಿನ ನುಡಿಯ ಎತ್ತರ ಬಿತ್ತರಗಳನ್ನು ಅರ್ಥೈಸಿಕೊಂಡಂಥ ಪರಮಪೂಜ್ಯ ಬಸವನಾಗಿದೇವ್ ಶರಣರು ಗುರುವೆಂಬ ಬೆಳಕು ಅಜ್ಞಾನವನ್ನು ಬಹುದೂರ ಓಡಿಸುವ ದಿವ್ಯ ಶಕ್ತಿ ಎಂಬುದನ್ನು ಅರಿತಂಥವರು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಎಂಬ ನುಡಿಯಿಂದ ಗುರುವಿನ ಹಿರಿಮೆಯನ್ನು ಅರಿತು ಆ ಎಲ್ಲ ತಿಳುವಳಿಕೆಯನ್ನು ಹೃದಯಸ್ಥವಾಗಿಸಿಕೊಂಡಂಥ ಹರೀಶ್ ಎಂಬ ಜನ್ಮನಾಮದ ಬಸವನಾಗಿದೇವ ಶರಣರು ಸಮಾಜ ಸೇವೆಯು ಸದಾಶಿವನ ಸೇವೆಯಾಗಿರುತ್ತದೆಂದು ಅದನ್ನು ಅರಿತು ಆಚರಣೆಯಲ್ಲಿ ನಿರತರಾದಂಥವರು. ಸಾವಿರದ ಒಂಬೈನೂರ ತೊಂಬತ್ತೆಂಟು ಆಗಸ್ಟ್ ಎಂಟರಂದು ಜಂಗಮ ದೀಕ್ಷೆಯನ್ನು ಪಡೆದಂಥ ಮುರುಘರಾಜೇಂದ್ರ ಶರಣರ ಸಾನ್ನಿಧ್ಯದಲ್ಲಿ ಜಂಗಮ ದೀಕ್ಷೆಯನ್ನು ಸ್ವೀಕರಿಸಿದಂಥ ಬಸವನಾಗಿದೇವ ಶರಣರು ಸಮಾಜ ಸೇವೆಯಲ್ಲಿ ನಿರತರಾದಂಥವರು. ಅವರು ಹುಟ್ಟೂರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೀತಾರೆ. ಆನಂತರ ಮಾಧ್ಯಮಿಕ ಮತ್ತು ಪದವಿ ಶಿಕ್ಷಣ ಹೊಸದುರ್ಗದಲ್ಲಿ ಪಡೆದುಕೊಳ್ತಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಎರಡು ಸಾವಿರದ ಎರಡರ ಡಿಸೆಂಬರ್ ಎಂಟರಂದು ಛಲವಾದಿ ಗುರುಪೀಠದ ಸಂಸ್ಥಾಪಕ ಪೀಠಾಧ್ಯಕ್ಷರಾಗಿ ಪರಮಪೂಜ್ಯ ಶ್ರೀ ಮುರುಘಾ ಶರಣರ ದಿವ್ಯ ಸಾನ್ನಿಧ್ಯದಲ್ಲಿ ರಾಜ್ಯಾದ್ಯಂತ ಆಗಮಿಸಿದಂಥ ಛಲವಾದಿ ಸಮುದಾಯದ ಗಣ್ಯರ ಸಮ್ಮುಖದಲ್ಲಿ ಸೇವೆಯನ್ನು ಸ್ವೀಕರಿಸ್ತಾರೆ. ಬುದ್ಧ ಬಸವ ಅವರ ವಿಚಾರಧಾರೆಗಳನ್ನು ಆಳವಾಗಿ ಅರಿತಂಥವರು ಪರಮಪೂಜ್ಯ ಗುರುಗಳಾದಂಥ ಬಸವನಾಗಿದೇವ ಶರಣರ ಜೊತೆಯಲ್ಲಿದ್ದೇವೆ. ಸ್ವಾಮೀಜಿ, ತಮಗೆ ಶರಣು ಶರಣಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ. ಸ್ವಾಮೀಜಿ, ತಾವು ಇಡೀ ಬದುಕಿನ ಉದ್ದಕ್ಕೂ ಅನೇಕ ಸಂಕಟಗಳನ್ನು, ಸಮಸ್ಯೆಗಳನ್ನು ಎದುರಿಸ್ತಾ ಹೋರಾಡ್ತಾ ಬಂದಿದ್ದೀರಿ. ಒಂದು ಕಡೆ ಅಂಬೇಡ್ಕರ್ ಹೇಳ್ತಾರೆ, ನಿಮ್ಮ ಬಳಿ ಎರಡು ರೂಪಾಯಿಗಳಿದ್ದರೆ ಒಂದು ರೂಪಾಯಿಯನ್ನು ಆಹಾರಕ್ಕಾಗಿ ಬಳಸಿ, ಉಳಿದ ಇನ್ನೊಂದು ರೂಪಾಯಿಯನ್ನು ಪುಸ್ತಕಕ್ಕೆ ಬಳಸಿ ಅಂತ. ಆಹಾರವು ನಿಮ್ಮನ್ನು ಜೀವಂತವಾಗಿರುವಂತೆ ಮಾಡುತ್ತದೆ, ಪುಸ್ತಕವು ಹೇಗೆ ಜೀವಿಸಬಹುದೆಂದು ಕಲಿಸುತ್ತದೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ಅಂಬೇಡ್ಕರ್ ಬಹುದೊಡ್ಡ ಪುಸ್ತಕ ಪ್ರೇಮಿ, ಬಹುದೊಡ್ಡ ಜ್ಞಾನಿ, ವಿಶ್ವಜ್ಞಾನಿ. ಅಂತಹ ಅಂಬೇಡ್ಕರ್ ಅವರ ವಿಚಾರಧಾರೆ ತಮ್ಮ ಬದುಕಿನಲ್ಲಿ ಯಾವಾಗ ಪ್ರವೇಶ ಪಡೀತು ಅನ್ನೋದನ್ನು ತಾವು ತಿಳಿಸ್ಬೇಕಲ್ಲ ಬುದಿ.
ನಾವು ಚಿಕ್ಕ ಮಕ್ಕಳಾಗಿದ್ದಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ವಿಚಾರವಾಗಿ, ಸಾಮಾಜಿಕವಾದಂಥ ವಿಚಾರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಭಾಗವಹಿಸಿದ್ದು, ಮತ್ತು ಕೆಲವಾರು ಕಡೆಗಳಲ್ಲಿ ಊರು ಮನೆಗಳಲ್ಲಿ ಅಸ್ಪೃಶ್ಯತೆ ಆಚರಣೆಗೊಂಡಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಚಯ ನನಗೆ ಬಾಲ್ಯದಲ್ಲೇ ಆಗತ್ತೆ.
ಹಾಗೆ ಇವಕ್ಕೆ ಎಲ್ಲವೂ ಕೂಡ ಪರಿಹಾರ ಪರ್ಯಾಯ ಅಂದರೆ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನುವಂಥದ್ದು ನನಗೆ ಪರಿಚಯ ಆಗತ್ತೆ. ಆವಾಗ ಇದನ್ನು ಹೇಗೆ ಏನು ಎತ್ತ ಅನ್ನೋ ಅಂಥ ಹುಡುಕಾಟ ಶುರುವಾಗತ್ತೆ. ಆ ನಂತರ ನಾವು ಪಿ ಯು ಸಿಗೆ ಬಂದ ಮೇಲೆ, ಡಿಗ್ರಿಗೆ ಬಂದ ಮೇಲೆ ಅದು ಪುಸ್ತಕ ರೂಪದಲ್ಲಿ ಇಲ್ಲಿದೆ, ಅಧ್ಯಯನ ಮಾಡೋಕ್ಕೆ ಬರುತ್ತೆ ಅಂಥೇಳಿ ನಮಗೆ ಪಠ್ಯವಾಗಿ ಸಿಕ್ಕಾಗ ಎಲ್ಲಿಲ್ಲದ ಆನಂದ ಆಗತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಹೇಳಿರೋಂಥ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು ಅವನ್ನು ನೋಡಿದಾಗ ಏನಪ್ಪ ರಾಷ್ಟ್ರ ಎಷ್ಟೊಂದು ಸಂಪದ್ಭರಿತವಾದಂಥ ಕಮಿಟ್ಮೆಂಟನ್ನು ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಮಗೆ ಮನವರಿಕೆ ಆದಾಗ, ಸಂವಿಧಾನನೇ ಎಲ್ಲ ಧರ್ಮಗಳಿಗೂ ಧರ್ಮಗ್ರಂಥ ಅನ್ನೋದರಲ್ಲಿ ತಪ್ಪಿಲ್ಲ ಅನ್ನೋಂಥ ಕಮಿಟ್ಮೆಂಟಿಗೆ ನಾವು ಬರೋಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ನಮಗೆ ಧರ್ಮ ಬೇರೆ ಅಲ್ಲ, ಸಂವಿಧಾನ ಬೇರೆ ಅಲ್ಲ ಅನ್ನೋಂಥ ವಿಚಾರದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಓರಿಯೆಂಟೇಷನ್ನಲ್ಲಿ ದೇಶ ಅಂದರೆ ಹೆಂಗೆ, ರಾಜ್ಯ ಅಂದರೆ ಹೆಂಗೆ, ಸಂಬಂಧಗಳು ಹೆಂಗೆ, ಹಕ್ಕುಗಳು ಹೆಂಗೆ ಚ್ಯುತಿ ಆಗ್ತವೆ, ನಾವು ಕರ್ತವ್ಯಗಳಿಗೆ ಹೇಗೆ ಕಮಿಟ್ ಆಗಬೇಕಾಗತ್ತೆ ಅನ್ನೋ ಅಂಥದ್ದನ್ನು ನನಗೆ ಪರಿಚಯ ಇರೋಂಥ ವಿದ್ವಾಂಸರ ಜೊತೆಗೆ ಗೊತ್ತಿದ್ದವ್ರ ಕಡೆಗೆ ವಿನಿಮಯ ಮಾಡ್ಕೊಂಡಾಗ ನನ್ನ ಪ್ರಶ್ನೆಗಳಿಗೆ ಉತ್ತರ ದೊರಕಿದಾಗಂತೂ ಈ ಜಗತ್ತಲ್ಲಿ ಇನ್ನೇನು ಬೇಡ ಅನ್ನೋವಷ್ಟು ಸಂತೋಷ ಬಾಬಾ ಸಾಹೇಬ್ರ ವ್ಯಕ್ತಿತ್ವ ಸಂವಿಧಾನದಿಂದ ನನಗೆ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪದವಿ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಬಾಬಾ ಸಾಹೇಬ್ರ ಪರಿಚಯ ಆಯಿತು, ಅವ್ರ ಸಂವಿಧಾನ ಪರಿಚಯ ಆಯಿತು. ಆ ಸಂವಿಧಾನ ಪರಿಚಯ ಆದಮೇಲೆ, ಬಾಬಾ ಸಾಹೇಬ್ರ ವ್ಯಕ್ತಿತ್ವ, ಅವರ ಸಾಧನೆ ಪರಿಚಯ ಆದಮೇಲೆ ತಾವು ಅವರ ಜೀವನ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಂಥ ಬಗೆ ಹೇಗೆ ಸ್ವಾಮೀಜಿ?
ಹಾಂ, ನಾವು ಈ ಸಂವಿಧಾನ ಅಂತ ನೋಡಿಕೊಂಡಾಗ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದ್ದಾವೆ. ಅಲ್ಲೆಲ್ಲ ನಮ್ಮ ಸಮುದಾಯದವರಿಂದ ಹಿಡಿದು ಎಲ್ಲ ಸಮುದಾಯದವರು ಇದ್ದಾರೆ ಅಂತ ಗೊತ್ತಾದ ಮೇಲೆ ಎಲ್ಲರೂ ಅವರವರ ಆಯ್ಕೆ ಕ್ಷೇತ್ರಗಳಿಂದ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅಂಥೇಳಿ ನಾವು ನೋಡ್ತಾ ಬರ್ತಾಯಿದ್ವಿ. ಅವರು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗಗಳಿಂದ ಅವ್ರ ಕರ್ತವ್ಯಗಳನ್ನು, ಅವ್ರ ಕೆಲಸಗಳನ್ನು ಮಾತ್ರ ನೂರಕ್ಕೆ ನೂರು ಏನೂ ತೊಂದರೆ ಇಲ್ದಂಗೆ ಮಾಡ್ಕೊತಾ ಇರ್ತಾರೆ. ಬಟ್ ಪರಿಶಿಷ್ಟರ ವಿಷಯ ಬಂದಾಗ, ನಮ್ಮ ಸಮುದಾಯಗಳ ಹಿತಾಸಕ್ತಿ ಬಂದಾಗ ವ್ಯತ್ಯಾಸ ಆಗ್ತಕ್ಕಂಥದ್ದನ್ನು ನಾವು ಗುರುತಿಸಿದ್ವಿ.
ಅದಕ್ಕೆ ಇದಕ್ಕೆ ಏನಾದರೂ ಒಂದು ಪರಿಹಾರ ಪರ್ಯಾಯ ಮಾಡ್ಕೋಬೇಕು ಅನ್ನೋಂಥ ವಿಚಾರಕ್ಕೆ ಬಂದಾಗ ನಾವು ಪೀಠಾಧಿಪತಿ ಸ್ವಾಮೀಜಿಗಳಾಗಿ ಧಾರ್ಮಿಕವಾದಂಥ ಮಾರ್ಗವನ್ನು ನಾವು ಕೈಗೆತ್ಕೊಂಡಾಗ ನಮ್ಮ ಮಠಕ್ಕೆ ನಮ್ಮ ಶಿಷ್ಯರು ಭಕ್ತರು ಎಲ್ಲ ಬರ್ತಾ ಇದ್ದಿದ್ದು ನ್ಯಾಯದ ವಿಚಾರವಾಗಿಯೇ ಬಂದರು.
ಸ್ವಾಮೀಜಿ ನೋಡಿ, ನೀವು ಕನ್ನಡ ಎಮ್ ಎ ಪದವಿ ಪಡಿತೀರಿ, ಸಂಸ್ಕೃತ ಡಿಗ್ರಿ ಮಾಡ್ತೀರಿ, ಕಾನೂನು ಪದವಿ ಪಡ್ಕೊಳ್ತೀರಿ, ನೀವು ಬೇರೆ ಬೇರೆ ಉದ್ಯೋಗಕ್ಕಾದರೂ ಹೋಗ್ಬೋದಿತ್ತು. ಆದರೆ ಈ ಧಾರ್ಮಿಕ ಕ್ಷೇತ್ರವನ್ನೇ ಪ್ರವೇಶ ಮಾಡಿ ಪೀಠಾಧಿಪತಿ ಆಗ್ತೀರಲ್ಲ, ಇದರ ಉದ್ದೇಶ ಅಂಬೇಡ್ಕರ್ ಅವರ ಆಶೆ ಈಡೇರಿಸುವಂಥ ಸಲುವಾಗಿ ಆಗಿದ್ದ?
ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್.
ಅಂದರೆ ಧಾರ್ಮಿಕ ಕ್ಷೇತ್ರಕ್ಕೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಈ ತಳ ಸಮುದಾಯಗಳನ್ನು ಕೂಡ ಧಾರ್ಮಿಕ ಕ್ಷೇತ್ರದಲ್ಲಿ ಅವರಿಗೆ ಸಂಸ್ಕಾರವಂತರಾಗಿಸುವಂಥ ಪ್ರಯತ್ನ ಮಾಡ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ನೀವು ಈ ಒಂದು ಕ್ಷೇತ್ರನ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಿ.
ಹೌದು ಹೌದು, ನೂರಕ್ಕೆ ನೂರು ಇದು ನಿಜ.
ಹಾಂ ಹಾಂ ಹಾಂ
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಣೆಯನ್ನು ಗುರುತಿಸಿರೋದು ದೇವರು ಧರ್ಮ ಆಧ್ಯಾತ್ಮದಲ್ಲೇ.
ಹಾಂ
ಈ ಭಾಗದಲ್ಲಿ ಆದಷ್ಟು ಶೋಷಣೆ, ಅನ್ಯಾಯ, ಅಮಾನವೀಯತೆ, ಅತ್ಯಾಚಾರ, ಕೊಲೆ ಸುಲಿಗೆಗಳು ನಡೆದಿದ್ದಾವೆ ಅಂದರೆ ಈ ರಾಜರು ದಂಡೆತ್ತಿ ಹೋದಾಗಲೂ ಅಷ್ಟಕ್ಕೊಂದಾಗಿಲ್ಲ.
ಹ್ಞೂ ಹಾಂ
ಆ ಮಟ್ಟದ್ದು ಶೋಷಣೆ ಈ ದೇವರು ಧರ್ಮ ಆಧ್ಯಾತ್ಮದಲ್ಲಿ ಈ ಭೂಮಿ ಮೇಲೆ ನಡೆದೋಗ್ಬಿಟ್ಟಿದೆ.
ಹಾಂ
ಅದಕ್ಕೆ ಇಲ್ಲಿ ನಾವು ಸಾಮರ್ಥ್ಯಪೂರ್ಣರಾಗಿ ಕೆಲಸ ಕಾರ್ಯ ಮಾಡಬೇಕು ಅನ್ನೋವಂಥದ್ದು ಗೊತ್ತಾಗಿದ್ದರಿಂದ ನಾನು ಒಬ್ಬ ಧಾರ್ಮಿಕ ಪೀಠಾಧಿಪತಿ ಆಗೋದಕ್ಕೆ ಸಾಧ್ಯ ಆಯಿತು.
ತಾವು ಗುರು ದೀಕ್ಷೆಯನ್ನು ಪಡ್ಕೊಂಡ್ರಿ, ಸೇವಾ ದೀಕ್ಷೆಯನ್ನು ಪಡ್ಕೊಂಡ್ರಿ, ಗುರುಪೀಠವನ್ನು ಕಟ್ಟಿದ್ರಿ. ನೀವು ಆ ಗುರುಪೀಠಾಧಿಪತಿಗಳಾಗಿ ಯಾವ ರೀತಿಯಾಗಿ ಅಂಬೇಡ್ಕರ್ ಅವರ ಆಶಯಕ್ಕೆ ತಕ್ಕಂತೆ ತಮ್ಮ ಬದುಕನ್ನು ನಿರ್ವಹಿಸ್ತಾ ಇದ್ದೀರಿ?
ಸಂವಿಧಾನ ಅಂದರೆ ನಾನು ಎಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಮೊದಲನೇ ಧರ್ಮ ಗ್ರಂಥ ಅನ್ನೋಂಥ ಅಭಿಪ್ರಾಯವನ್ನು ಹೇಳಿದೆ. ಹಾಗಾಗಿ ಇವತ್ತು ಸಂವಿಧಾನದ ಓದು, ಸಂವಿಧಾನದ ತಿಳುವಳಿಕೆ, ಸಂವಿಧಾನದ ಅರಿವು ಇಲ್ಲದೆ ಇರದೆ ಹಿಂದುಳಿದ ಸಮುದಾಯಗಳಿಗೆ ದೊಡ್ಡ ಅಸಾಮರ್ಥ್ಯ
ಅಲ್ಲ, ಇವತ್ತಿನ ಇವತ್ತಿನ ಅನೇಕ ಸಾಮಾಜಿಕ ಸಂಕಷ್ಟಗಳಿಗೆ, ಆರ್ಥಿಕ ಅಸಮಾನತೆಗೆ, ರಾಜಕೀಯ ಮುನ್ನಾರಗಳಿಗೆ ಸಂವಿಧಾನದ ತಿಳುವಳಿಕೆ ಕೊರತೆಯೇ ಕಾರಣ.
ಕಾರಣ. ಹಾಗಾಗಿ
ಸಂವಿಧಾನವನ್ನು ಸರಿಯಾಗಿ ಸರ್ವರು ಅರ್ಥೈಸ್ಕೊಂಡ್ಬಿಟ್ರೆ ಈ ಸಮಸ್ಯೆಗಳೇ ಇರಲ್ಲ ಅನ್ನುವಂಥದ್ದು ಅಲ್ವ ಸ್ವಾಮೀಜಿ?
ಹೌದು, ಅದಕ್ಕೋಸ್ಕರ ನಾವು ಕೆಲವು ಹಕ್ಕುಗಳನ್ನು, ಕೆಲವು ಕರ್ತವ್ಯಗಳನ್ನು ಸಂವಿಧಾನದ ಹೆಕ್ಕಿ ತೆಗೆದು ಅವುಗಳ ಪಾಠ, ಪ್ರವಚನ, ಚಿಂತನಗಳ ಓರಿಯೆಂಟೇಷನ್ನಲ್ಲಿ ವಿದ್ವಾಂಸರುಗಳನ್ನು ನಮ್ಮ ಮಠಕ್ಕೆ ಕರೆದು ಆ ಮೂಲಕ ಸರ್ಕಾರದಲ್ಲಿ ಏನು ಸಲಹೆ, ಸಹಕಾರ, ದಿಕ್ಕು ದೆಸೆ ಈ ಸಮುದಾಯಗಳಿಗೆ ಉದ್ಧಾರ ಆಗೋಕ್ಕಿದೆ ಅನ್ನುವಂಥದ್ದನ್ನು ಗುರುತಿಸಿ ಅವರಿಗೆ ಸಮಾಜದಲ್ಲಿ ಪರಿಚಯ ಮಾಡ್ಕೊಳ್ಳೋದ್ರ ಮೂಲಕ ಸಮಾಜದ ಜನರನ್ನು ಆ ಇಲಾಖೆಗೆ ಪರಿಚಯ ಮಾಡೋದ್ರ ಮೂಲಕ ಆ ಸೌಲಭ್ಯಗಳು ಇಂಥವಿದ್ದಾವೆ ಅಂತ ಹೇಳಿ, ಹಿಂಗಿದ್ದಾವೆ, ಇಂಥವ್ರನ್ನ ಕಳಿಸಿದ್ದೀನಿ, ಇವ್ರಿಗೊಂದು ಸಹಾಯ ಮಾಡಿ ಅಂತ ಕೇಳ್ಕೊಳ್ಳೋದ್ರ ಮೂಲಕ ನಮ್ಮ ಕೈಲಾದಷ್ಟು ಬಾಬಾ ಸಾಹೇಬರು ಸಂವಿಧಾನದ ತಿಳುವಳಿಕೆಯನ್ನು ಕೊಟ್ಟು ಸಂವಿಧಾನಬದ್ಧವಾಗಿ ರಾಜಮಾರ್ಗದಲ್ಲಿ ಹೋಗೋಕ್ಕೆ ಅವರನ್ನು ಇಚ್ಛಾಜ್ಞಾನ ಕ್ರಿಯಾಶಕ್ತಿಯಾಗಿ ರೂಪಿಸೋದಕ್ಕೆ ಸಾಧ್ಯ ಆಗಿದೆ.
ಹಾಂ ಹ್ಞೂ ಓ
ಬಾಬಾ ಸಾಹೇಬರ ತಿಳುವಳಿಕೆ, ಸಂವಿಧಾನ ತಿಳುವಳಿಕೆ ನಮಗಿದ್ದಿದ್ದರಿಂದ ನೂರಕ್ಕೆ ನೂರು ಯಶಸ್ವಿಯ ಹೆಜ್ಜೆಯಲ್ಲಿ ಇದ್ದೀವಿ ಅಂದರೆ ತಪ್ಪಾಗಲಾರ್ದು.
ಹೌದೌದೌದು. ಸ್ವಾಮೀಜಿ, ತಾವು ಸಾಮಾಜಿಕ ನ್ಯಾಯಕ್ಕೋಸ್ಕರ ಯಾವ್ಯಾವ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರಿ ತಮ್ಮ ಮಠದಲ್ಲಿ? ಯಾವ ರೀತಿಯಾಗಿ ಸಮಾಜದಲ್ಲಿ ಸಾಮರಸ್ಯವನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ? ಬಾಬಾ ಸಾಹೇಬರ ಆಶಯದಂತೆ ತಾವು ನಡೆದುಕೊಳ್ಳುವ ಪರಿಯನ್ನು ತಿಳಿಸ್ಕೊಡಿ ಸ್ವಾಮೀಜಿ.
ಆ ಸಾಮಾಜಿಕ ನ್ಯಾಯ ಅಂತಂದರೆ ಇವತ್ತು ಅಸಮಾನತೆ ಎಲ್ಲ ಕಡೆಗೂ ಇದ್ದೇ ಇದೆ. ಆದರೆ ಕೆಲವರು ತಿಳುವಳಿಕೆ ಇರೋವಂಥ ಸಮುದಾಯಗಳು ಇವತ್ತು ಸಂವಿಧಾನ ಜಾರಿ ಇದೆ, ಇವರಿಗೆ ಏನಾದರೂ ತೊಂದರೆ ತಾಪತ್ರೆ ಮಾಡಿದರೆ ಊರು ಅಶಾಂತಿಗೊಳ್ಳುತ್ತೆ, ಕೋಮುಗಲಭೆಗೆ ನಾಂದಿ ಆಗತ್ತೆ ಅನ್ನೋಂಥ ಅರಿವಿರೋ ಅಂಥವರು ಅಂಥದ್ದಕ್ಕೆ ಏನೂ ಹೋಗಲ್ಲ. ಅಂಥವರ ಕಣ್ಣು ತಪ್ಪಿಸಿ, ಅಂಥವರ ನೇತೃತ್ವವನ್ನು ತಪ್ಪಿಸಿ ಕೆಲವು ಕಿಡಿಗೇಡಿಗಳು ಸಾಮಾಜಿಕ ವಾತಾವರಣವನ್ನು ಅಶಾಂತಿ ಎಡೆಗೆ ತರ್ತಾರೆ. ಯಾರಿಗೆ ಏನು ತಿಳುವಳಿಕೆಯನ್ನು ಹೇಳಬೇಕು ಅಂತ ತಿಳುವಳಿಕೆಯ ಸನ್ನೆ ಸೂಕ್ಷ್ಮಗಳನ್ನು ಹೇಳಿ ಊರು ಮನೆಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋದ್ರಿಂದ ಹಿಡಿದು ನಾವು ಮಧ್ಯಸ್ಥಿಕೆಯನ್ನು ವಹಿಸಿದ್ದೀವಿ ಅಂತ ಅನ್ನೋದು ನನಗೆ ಒಂದು ಹೆಮ್ಮೆಯ ವಿಚಾರ ಆಗಿದೆ.
ಅನೇಕ ಸಂಘ ಸಂಸ್ಥೆಗಳು ಕರೆದಂಥ ಕಡೆ ಇಡೀ ರಾಜ್ಯಾದ್ಯಂತ ಹೋಗಿ ತಾವು ಪ್ರವಚನವನ್ನು ಮಾಡ್ತೀರಿ. ಆ ಪ್ರವಚನದಲ್ಲಿ ಬಾಬಾ ಸಾಹೇಬರ ವಿಚಾರಧಾರೆಯನ್ನು ತಂದೇ ತರ್ತೀರಿ.
ಖಂಡಿತ ಖಂಡಿತ.
ಹಾಂ, ಸಂವಿಧಾನವನ್ನು ಬಹುತೇಕ ಕಡೆ ಪರಿಚಯಿಸುವಂಥ ಕೆಲಸವನ್ನು ಕೂಡ ಮಾಡಿದಿರಿ.
ಹೌದು ಹೌದು ಹೌದು,
ಸಂವಿಧಾನದ ಆಶಯಗಳನ್ನು, ಸಂವಿಧಾನದ ಕಾಳಜಿಯನ್ನು, ಅಂಬೇಡ್ಕರ್ ಅವರ ಆಶಯಗಳನ್ನು, ಅಂಬೇಡ್ಕರ್ ಅವರ ಕಾಳಜಿಯನ್ನು, ಮತ್ತು ಮನುಷ್ಯರು ಎಲ್ಲರೂ ಒಂದೇ ಆಗಿ ಬದುಕಬೇಕೆಂಬುವಂಥ ಪರಿಕಲ್ಪನೆಯನ್ನು ಈ ಆಧ್ಯಾತ್ಮದ ಮೂಲಕ ಕಟ್ಟಿಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀರಲ್ಲ ಸ್ವಾಮೀಜಿ. ಅದು
ನೂರಕ್ಕೆ ನೂರು. ಆ ಆಧ್ಯಾತ್ಮದ ದಾರಿಯಲ್ಲಿರೋದ್ರಿಂದ ನನಗೆ ಬಾಬಾ ಸಾಹೇಬರು ಉತ್ಕೃಷ್ಟ ನಾಗರಿಕರು ಅನ್ನೋಂಥ ಮಾತನ್ನು ಸಂವಿಧಾನದಲ್ಲಿ ತೆಗೆದಿದ್ದಾರೆ. ಅಂಥ ಶರಣದಾರಿಯಲ್ಲಿ ನಾವು ಹೋಗ್ಬಿಟ್ರೆ, ಆಧ್ಯಾತ್ಮ ಜೀವಿ ಆಗ್ಬಿಟ್ರೆ ಕಾಯಕ ದಾಸೋಹ ಅನ್ನೋಂಥ ಅದ್ಭುತ ತತ್ವಗಳನ್ನು ಕೊಟ್ಟಿದ್ದಾರೆ.
ಹಾಂ,
ಕಳ್ಳರಾಗ್ದಂಗೆ, ಸುಳ್ಳರಾಗ್ದಂಗೆ ಸಮಾಜದ ಅಭಿವೃದ್ಧಿಗೆ ವೈಜ್ಞಾನಿಕ ವೈಚಾರಿಕವಾಗಿ ದುಡಿರಿ ಅನ್ನೋದೇ ಬಾಬಾ ಸಾಹೇಬರ ಸಂವಿಧಾನದ ಆಶಯ
ಹೌದು. ಅಲ್ಲ, ಶರಣರ ಆಶಯ ಏನಿತ್ತು ಅದೇ ಆಶಯವೇ ಬಾಬಾ ಸಾಹೇಬರ ಆಶಯವೂ ಕೂಡ ಆಗಿದೆ.
ಆಶಯವೂ ಕೂಡ ಆಗಿತ್ತು.
ಹೌದು,
ಅದನ್ನು ನಾವಿವತ್ತು ಕಾನೂನಾಗಿ ಪಾಲನೆ ಮಾಡ್ತಾ ಇದ್ದೀವಿ ಅಂದರೆ ಅದು Indian constitution, doctor Baba Saheb Ambedkar ತತ್ವ ಸಿದ್ಧಾಂತ.
ಸತ್ಯವಾದ ಮಾತು.
ಹಾಗಾಗಿ ನನಗೆ ಇವೆರಡರಲ್ಲೂ ಡಿಫ್ರೆನ್ಸ್ ಕಾಣೋಕ್ಕೆ ಸಾಧ್ಯ ಆಗಿಲ್ಲ, ಎರಡೂ ಒಂದೇ ಆಗಿರೋದ್ರಿಂದ ನನ್ನ ಆಧ್ಯಾತ್ಮ ಇರ್ಬೋದು, ನಮ್ಮ ಸಂವಿಧಾನ ಜಾಗೃತಿ ಇರ್ಬೋದು, ನನಗೆ ಭಾಳ ಸುಲಭ ಸಾಧ್ಯ ಆಗೋಗಿದೆ.
ಅದಕ್ಕೆ ಅದಕ್ಕೆ ಯುಗಧರ್ಮ ರಾಮಣ್ಣ ಒಂದು ಕಡೆ ಹೇಳ್ತಾರೆ, ಬುದ್ಧನ ಪರಮ ಅವತಾರ ಬಸವಣ್ಣ, ಬುದ್ಧ ಬಸವಣ್ಣರ ಪರಮಾವತಾರವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳ್ತಾರೆ.
ಹೌದು,
ಹಂಗಾಗಿ ಅದು ನಿಜ ಅನಿಸುತ್ತೆ.
ಭಾಳ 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 ದೊಡ್ಡ ಮಾತು, ಸತ್ಯ.
ಬ ಬಸವಾದಿ ಶರಣರ ತತ್ವಗಳೇನದವು ಆ ತತ್ವಗಳು ಆ ಸಂವಿಧಾನದಲ್ಲಿ ಅಳವಟ್ಬಿಡ್ದವು ಅನಿಸ್ಬಿಡುತ್ತೆ.
ಹೌದು ಹೌದು,
ಹಾಗಾಗಿ ಬುದ್ಧ ಬೇರೆ ಅಲ್ಲ, ಬಸವಣ್ಣ ಬೇರೆ ಅಲ್ಲ, ಅಂಬೇಡ್ಕರ್ ಬೇರೆ ಅಲ್ಲ, ಅವ್ರ ಮೂರು ಆಶಯಗಳು ಏನದವೆ, ಹಂಬಲಗಳು ಏನದವಲ್ಲ ಶರಣರು, ಅವೆಲ್ಲಗಳು ಕೂಡ ಸಂವಿಧಾನದಲ್ಲಿ ಅಳವಟ್ಟದವೆ ಅನ್ನುವಂಥದ್ದು. ನಿಮ್ಮ ಈ ಹೋರಾಟದ ಹಾದಿ, ನೀವು ನಡೆಯುವಂಥ ಹಾದಿ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಸಮಾನತೆಯನ್ನು, ಸಮ ಸಮಾಜವನ್ನು, ಸರ್ವೋದಯ ಸಮಾಜವನ್ನು, ಒಂದು ರೀತಿ ಸಾಮರಸ್ಯದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ ಸ್ವಾಮೀಜಿ?
ಖಂಡಿತ. ಬಾಬಾ ಸಾಹೇಬರು ಆಶಯ ಏನಿದೆ, ಪ್ರಬುದ್ಧ ಭಾರತದ ಆಶಯ ಏನಿದೆ, ಅದನ್ನು ಬಸವಣ್ಣವರು ಕಲ್ಯಾಣ ರಾಜ್ಯ ಅಂತ ಮಾಡೋಗ್ಬಿಟ್ಟಿದ್ದಾರೆ.
ಪರಿಕಲ್ಪನೆ.
ವ್ಯಕ್ತಿ ಪ್ರಜ್ಞೆಯಿಂದ ವಿಶ್ವ ಪ್ರಜ್ಞೆಗೆ ನಾವು ಟ್ರಾನ್ಸೆಂಟ್ ಆಗುವಂಥ ಸುಲಭವಾದ ದಾರಿ ನಮ್ಮ ಸಂವಿಧಾನದ ನಡೆ, ಬಸವಾದಿ ಶಿವಶರಣರ ನಡೆ. ಹಾಗಾಗಿ ಇಲ್ಲಿ ಈ ನಡೆಯಿಂದ ಬಾಬಾ ಸಾಹೇಬರು ಸಂವಿಧಾನದಿಂದ, ಬಸವಣ್ಣರ ಆಶಯದಿಂದ ನಮಗೆ ಬೇರೆ ಅಂತಲೇ ಕಾಣಕ್ಕೆ ಸಾಧ್ಯ ಆಗಿಲ್ಲ.
ಸರಿ ಸ್ವಾಮೀಜಿ, ಸಮಾಜ ಸೇವೆಯೊಳಗೆ ಸಾಮಾಜಿಕ ನ್ಯಾಯಕ್ಕೋಸ್ಕರ ತಮ್ಮನ್ನು ತೊಡಗಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದಿರಿ. ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ಆಶಯ ಬೇರೆ ಅಲ್ಲ, ಶರಣರ ಆಶಯ ಬೇರೆ ಅಲ್ಲ ಎಂಬುದನ್ನು ಸರಿಯಾಗಿ ಅರ್ಥೈಸ್ಕೊಂಡಂಥ ತಾವುಗಳು ಸಮಾಜ ಸೇವೆ, ಧಾರ್ಮಿಕ ಸೇವೆ, ಆಧ್ಯಾತ್ಮಿಕ ಸೇವೆ ಅವುಗಳಲ್ಲಿ ಪೂರ್ಣ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಅದರೊಳಗೆ ಸಂತೃಪ್ತಿಯನ್ನು ಪಡೆಯುತ್ತಿರುವುದು ಕೂಡ ಒಂದು ನಿಜವಾಗ್ಲೂ ಒಂದು ಸ್ಫೂರ್ತಿದಾಯಕವಾದದ್ದು ಮತ್ತು ನಮಗೆಲ್ಲ ಆದರ್ಶ ಮತ್ತು ಅನುಕರಣೀಯವಾದಂಥದ್ದು ಅಂತ ಹೇಳ್ತಾ, ಇಂಥ ವಿಚಾರಧಾರೆಯನ್ನು ನಮ್ಮೆಲ್ಲರಿಗೂ ಕೇಳುಗರಿಗೆಲ್ಲ ತಾವು ತಿಳಿಸಿಕೊಟ್ಟಿದ್ದಕ್ಕೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಸ್ವಾಮೀಜಿ.
ಶರಣೋ ಶರಣಾರ್ಥಿಗಳು.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.